ನಾಗರಾಜ್ ಅವರ ಪರವಾಗಿ, ಕನ್ನಡ ಜನತೆಯ ಪರವಾಗಿ ಸಿದ್ದರಾಮಯ್ಯ ಸಾಹೇಬರಿಗೆ ಸ್ವಾಗತ ಸುಸ್ವಾಗತವನ್ನ ಕೋರೋಣ. ಎಲ್ಲರೂ ಒಂದು ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಸ್ವಾಗತವನ್ನ ಕೋರೋಣ. ದಯಮಾಡಿ ನಿಂತ್ಕೊಂಡಿರೋರೆಲ್ಲ ಕುಳಿತುಕೊಂಡ್ಬಿಡಿ, ಚೇರ್ಗಳಲ್ಲಿ ಕುಳಿತುಕೊಂಡ್ಬಿಡಿ, ದಯಮಾಡಿ ಎಲ್ಲ ನಿಂತ್ಕೊಂಡ್ಬಿಡಿ. ಜನಪ್ರಿಯ
8ನೇ ಬಾರಿ ಬಂದಿರತಕ್ಕಂಥದ್ದು ಸಿದ್ದರಾಮಯ್ಯನವರು. ಇನ್ನು ಸಿದ್ದರಾಮಯ್ಯನವರು ಈ ಮಂತ್ರಿಗಳನ್ನು ದಾಟಿ ಮುಂದೆ ಬಂದಿದ್ದಾರೆ. ಇದು ನಿಜಕ್ಕೂ ಬಹಳ ಇದೆಲ್ಲವೂ ಇದೆ. ನಾನು ಅನೇಕ ಬಾರಿ ಯೋಚನೆ ಮಾಡ್ತಾ ಇರ್ತೀನಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನಂತರ ಬೀದಿಯಲ್ಲಿ ರಸ್ತೆ ರಸ್ತೆಯಲ್ಲಿ ಕೆಲಸಕ್ಕಾಗಿ ಕನ್ನಡಿಗರು ದಂಗೆ ಏಳ್ತಾರೆ. ಅಲ್ಲಿವರೆಗೆ ಅದಾದ ನಂತರ ಸಿದ್ದರಾಮಯ್ಯನವರದು ಇಡೀ ರಾಷ್ಟ್ರದ ಗಮನವನ್ನ ಸೆಳೀತು. ರಾಷ್ಟ್ರದ ಎಲ್ಲ ಮುಖ್ಯಮಂತ್ರಿ ಆದ್ರೂ ಚಿಂತೆ ಇಲ್ಲ, ನಾನೇನೋ ಒತ್ತಾಯ ಮಾಡಕ್ ಹೋಗೋದಿಲ್ಲ. ಕಾವಿ ಬಟ್ಟೆ ಹಾಕೋದು ಬಿಡೋದು ನಿಮಗ್ ಸೇರಿದ್ದು, ನಾವೇನು ಒತ್ತಾಯ ಮಾಡಕ್ ಹೋಗಲ್ಲ. ಕಾರು ಬಹಳ ಅತ್ಯಂತ ಗೌರವ. ಈ ವಿಭೂತಿಯನ್ನ ವಿಶ್ವದಲ್ಲೇ ಆದರ್ಶ, ಪ್ರೀತಿ, ಅಭಿಮಾನ ಇಡೀ ಕರ್ನಾಟಕದ ಸಮಗ್ರ ಕರ್ನಾಟಕ ಏಕೀಕರಣ ಆದದ್ದು ಕನ್ನಡಿಗರಿಗಾಗಿ, ಕರ್ನಾಟಕ ನಾಮಕರಣ ಆದದ್ದು ಕನ್ನಡಿಗರಿಗಾಗಿ. ನೀವು ಕನ್ನಡಿಗ.
ಹಂಗೆ ಬಾ, ಹಂಗೆ ಬಾ ಸರ, ಸ್ವಲ್ಪ ದಾರಿ ಬಿಡಿ ಸರ, ಇಲ್ಲಿ ಆ ನಗರಿಯವರಿಗೆ ಬೇಡ ಬಿಡು.